ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು.
ಕೋಡ್ಲು ಮತ್ತೆ ಕಳಸವಳ್ಳಿ ಶರಾವತಿ ಹಿನ್ನೀರಿನ ಒಂದು ಸೇತುವೆ ಅಂತ ಹೇಳ್ಬೋದು. ಒಂದು ಐತಿಹಾಸಿಕವಾದಂತ ಒಂದು ಸೇತುವೆ. ಲಿಂಗನಮಕ್ಕಿ ಜಲಾಶಯವನ್ನ ಕಟ್ಟಬೇಕಾದಾಗ ಹಿನ್ನೀರಿಗೆ ಮುಳುಗಡೆ ಆದಂತ ಒಂದು ಪ್ರದೇಶಕ್ಕೆ ಯಾವುದೇ ಒಂದು ನಗರಗಳಿಗೆ ಸಂಪರ್ಕದ ಒಂದು ವ್ಯವಸ್ಥೆಗಳು ಇದ್ದಿದ್ದಿಲ್ಲ. ಲಾಂಚ್ ವ್ಯವಸ್ಥೆ ಇದ್ರೂ ಕೂಡ ಸಂಜೆ ಐದು ಆರು ಗಂಟೆಗೆ ಕ್ಲೋಸ್ ಆಗ್ತಾ ಇತ್ತು. ತದನಂತರ ಆರೋಗ್ಯ ದೃಷ್ಟಿಯಿಂದ ಆಗಿರ್ಬೋದು, ಶಿಕ್ಷಣ ದೃಷ್ಟಿಯಿಂದ ಇರ್ಬೋದು, ಯಾವುದೇ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತ ಸಂಪರ್ಕಗಳ ಕೊರತೆ ಇತ್ತು. ನರಕದಲ್ಲಿ ಕಣ್ಣೀರು ಹಾಕ್ತಿರುವಂತ ಒಂದು ದುರ್ವ್ಯವಸ್ಥೆ ನಮ್ಮ ಈ ಬ- ಒಂದು ಶರಾವತಿ ಹಿನ್ನಡೆ ಮುಳುಗಡೆ ಆದಂತ ಈ ಪ್ರದೇಶದಲ್ಲಿ ಇತ್ತು. ಹಾಗಾಗಿ ಅನೇಕ ಆ ಸಂದರ್ಭದಲ್ಲಿ ಚರ್ಚೆಗಳಾಯ್ತು, ಪ್ರಚಾರ ಆಯ್ತು, ವಿಚಾರಗಳನ್ನ ರಾಜ್ಯಕ್ಕೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ತಿಳಿಸುವಂತ ಪ್ರಯತ್ನಗಳಾಯ್ತು. ಅದೇ ರಾಜಕೀಯ ಇಚ್ಛಾಶಕ್ತಿ ಇರುವಂತ ಸನ್ಮಾನಿತ ಬಿ ಎಸ್ ಯಡಿಯೂರಪ್ಪನವರು ಸಂಸತ್ ಸದಸ್ಯರಿದ್ದಂತ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರ ಒಂದು ಆಶೀರ್ವಾದ ಮತ್ತೆ ಕೇಂದ್ರದ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಸಂಬಂಧಪಟ್ಟಂತ ನಿತಿನ್ ಗಡ್ಕರಿಜಿಯವರ ಸಹಕಾರದಿಂದ ಒಂದು ಗ್ರಾಮ ಪಂಚಾಯತಿ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಿ ಕೇಂದ್ರದಿಂದ ಸುಮಾರು ನಾನೂರ ಐವತ್ತು ಕೋಟಿ ಹತ್ತತ್ರ ಅನುದಾನವನ್ನು ತಂದು ಒಂದು ಈ ಕೇಬಲ್ ತಂತ್ರಜ್ಞಾನವನ್ನ ಉಪಯೋಗಿಸಿಕೊಂಡು, ಈ ಒಂದು ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಆದಂತ ಸೇತುವೆಗಳಲ್ಲಿ ದೇಶದಲ್ಲಿ ಏಳನೇ ಸೇತುವೆ ಇದು. ಆದರೆ ಲಾಂಗೆಸ್ಟ್ ಸ್ಪ್ಯಾನ್ ಇರುವಂತ ಲೆಕ್ಕವನ್ನು ತೆಗೆದುಕೊಂಡಾಗ ದೇಶದಲ್ಲಿ ಇದು ಎರಡನೇ ಸೇತುವೆ ಆಗುತ್ತೆ. ಮೊದಲನೇದು ಬಿಹಾರಲ್ಲಿದೆ, ಸುಮಾರು ಹದಿನಾರು ಮೀಟರ್ ಅಗಲ ಇದೆ, ಸುಮಾರು ಎರಡು ಮುಕ್ಕಾಲು ಕಿಲೋಮೀಟರ್ ಉದ್ದ ಇದೆ. ಸುಮಾರು ನಾನೂರ ಐವತ್ತು ಕೋಟಿ ಹತ್ತತ್ರ ವೆಚ್ಚವನ್ನ ಮಾಡಿ ವಿತ್ ಇನ್ ಸಿಕ್ಸ್ ಇಯರ್ಸ್ ಅಲ್ಲಿ ಇದು ಲೋಕಾರ್ಪಣೆಯ ಒಂದು ಸಂದರ್ಭ ಬಂದಿದೆ. ಇದರ ಮುಖಾಂತರ ನಮ್ಮ ಮಲೆನಾಡು ಮತ್ತೆ ದಕ್ಷಿಣ ಆ, ಕರ್ನಾಟಕಕ್ಕಿರ್ಬೋದು, ನಮ್ಮ ಕೊಲ್ಲ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗೆ ಮತ್ತು ಅನೇಕ ದೇವಸ್ಥಾನಗಳ ಒಂದು ಸರ್ಮಾಲೆನೇ ಇದೆ ಇಲ್ಲಿಂದ. ನಮ್ಮ ಚೌಡೇಶ್ವರಿ ಸಿಗುಂದಿ ತಾಯಿ ಇರ್ಬೋದು, ಅಲ್ಲಿಂದ ಕೊಲ್ಲೂರು ಮೂಕಾಂಬಿಕಾ ಇರ್ಬೋದು, ಅಲ್ಲಿಂದ ಹಾಗೆ ಮುರುಡೇಶ್ವರ, ಹೊರನಾಡು, ಹೀಗೆ ಲಿಂಕ್ ತಗೊಂತ ಹೋಗುತ್ತಿದ್ದು. ಮತ್ತು ವಿಶೇಷ ಗೋವಾಕ್ಕೂ ಲಿಂಕ್ ಆಗುತ್ತೆ. ಸರ್, ಇಲ್ಲಿ ನಮ್ಮ ಮಲೆನಾಡಿನ ಒಂದು ಪ್ರವಾಸೋದ್ಯಮಕ್ಕೆ ಒಂದು ಸಂಪರ್ಕ ಸೇತುವೆ ಆಗಿ ಒಂದು ಆರ್ಥಿಕವಾಗಿಯೂ ಕೂಡ ಒಂದು ಶಕ್ತಿ ಕೊಡುವಂತ ಒಂದು ಸೇತುವೆ ಇದಾಗುತ್ತೆ. ಹಾಗಾಗಿ ಒಂದು ಐತಿಹಾಸಿಕ ಒಂದು ಸೇತುವೆಯನ್ನ ಗೌರವಾನ್ವಿತ ಪ್ರಧಾನಮಂತ್ರಿಗಳೇ ಸ್ವತಃ ಬಂದು ಇದು ಉದ್ಘಾಟನೆ ಮಾಡಬೇಕು ಅಂತೇಳಿ ಈ ಭಾಗದ ಎಲ್ಲ ಭಕ್ತರ, ಮುಳುಗಡೆ ಸಂತ್ರಸ್ತರ ಒಂದು ಅಪೇಕ್ಷೆ ಇದೆ. ನೂರಕ್ಕೆ ನೂರು ವಿಶ್ವಾಸ ಇದೆ. ಆದಷ್ಟು ಬೇಗ ಪ್ರಧಾನಮಂತ್ರಿಗಳು ಮತ್ತೆ ನಮ್ಮ ಗೌರವಾನ್ವಿತ ನಿತಿನ್ ಗಡ್ಕರಿಜಿ ಅವರ ಸಮಯನ ತೆಗೆದುಕೊಂಡು ಇದು ಲೋಕಾರ್ಪಣೆ ಮಾಡುವಂತ ದಿನ ಹತ್ರ ಇದೆ. ಹಾಗಾಗಿ ಇವತ್ತು ನಮ್ಮ ಹಾಲಪ್ಪನವರು, ನಾವು, ನಮ್ಮ ಗುರುಮೂರ್ತಿಯವರು, ಗೌರವಾನ್ವಿತ ಜ್ಞಾನೇಂದ್ರ ಅವರು, ನಮ್ಮ ಶಿಕಾರಿಪುರ ಶಾಸಕರಾದ ವಿಜಯೇಂದ್ರ ಅವರು, ಇದು ಎಲ್ಲರೂ ಕೂಡ ನಾಳೆ ಅಕಸ್ಮಾತ್ ಮಹಾನಾಯಕರುಗಳು ಇಲ್ಲಿ ಬಂದಾಗ ಕಾರ್ಯಕ್ರಮ ಎಲ್ಲಿ ಮಾಡ್ಬೋದು ಅಂತೇಳಿ ಒಂದು ಪೂರ್ವ ಸಭೆ ಮಾಡ್ಲಿಕ್ಕೋಸ್ಕರ ನಮ್ಮ ಅಧಿಕಾರಿಗಳನ್ನ ಕರ್ಕೊಂಡು ಇವತ್ತು ಬರುವಂತ ಪ್ರಯತ್ನ ಮಾಡಿದ್ದೀವಿ. ಸಂತೋಷ ಅನ್ಸುತ್ತೆ. ಒಂದೆಲ್ಲ ಒಂದ್ ಕಡೆ ರಾಜಕೀಯ ಚುನಾಯಿತ ಪ್ರತಿನಿಧಿಗಳಾಗಿ ಒಂದು ತೃಪ್ತಿ ತರುವಂತ ಒಂದು ಪವಿತ್ರವಂತ ಕಾರ್ಯ ನಮ್ಮ ಕಾಲದಲ್ಲಿ ಇವತ್ತು ಆಗಿದೆಯಲ್ಲ ಅನ್ನೋದು ಒಂದು ನಮಗೆ ಒಂದು ಸಮಾಧಾನ ತರುವಂತ ಕೆಲಸ.
ದಿನಾಂಕ ಏನಾದ್ರು ನಿಗದಿ ಆಗಿದೆಯಾ ಸರ್?
ಇಲ್ಲ ಇಲ್ಲ ಒಂದು ಚರ್ಚೆ ಆಗ್ತಾ ಇದೆ. ಪಾರ್ಲಿಮೆಂಟ್ ಸೆಷನ್ ನಾಳೆ ಜುಲೈ ಇಪ್ಪತ್ತೊಂದಕ್ಕೆ ಶುರುವಾಗ್ತಾ ಇದೆ. ಅದು ಪೂರ್ವದಲ್ಲಿ ಮಾಡಬೇಕು ಅಥವಾ ತದನಂತರ ಮಾಡಬೇಕು. ಮತ್ತೆ ಸಹಜವಾಗಿ ಗೌರವಂತ ಪ್ರಧಾನಮಂತ್ರಿಗಳು ಬರೋದಾಗ್ಲಿ, ಕೇಂದ್ರದ ಮಂತ್ರಿಗಳು ಬರಬೇಕು, ಮುಖ್ಯಮಂತ್ರಿಗಳು ಬರಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಹವಾಮಾನ, ಮಳೆ ಇದೆಲ್ಲದೂ ಕೂಡ ನೋಡಿ ದಿನಾಂಕವನ್ನು ಫಿಕ್ಸ್ ಮಾಡಬೇಕಾಗತ್ತೆ. ಆದಷ್ಟು ಬೇಗ ನಿಗದಿ.